ಪುರಸಭೆ ಕಾರ್ಯಾಲಯ ಸಭಾಂಗಣದಲ್ಲಿ ಅಧ್ಯಕ್ಷರು ಬಿ ಆರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ಗೌರವಾನ್ವಿತ ಸದಸ್ಯರು ಹಾಗೂ ಅಧಿಕಾರಿಗಳ ವರ್ಗದವರು, ಸಿಬ್ಬಂದಿ ವರ್ಗದ ಎಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿ ಆಚರಣೆ. ಕಾರ್ಯಕ್ರಮದ ಸಭೆಯಲ್ಲಿ ಸಮಾರಂಭದಲ್ಲಿ ಸುಮಾರು ಮೂರು ಸಾವಿರ ಈ ಸತ್ತುಗಳು ಆರೋಗ್ಯದ ವಿಚಾರದ ಜನಸಾಮಾನ್ಯರ ಕುರಿತು ಪ್ಲಾಸ್ಟಿಕ್ ನಿಷೇಧಾಜ್ಞೆ, ಫುಡ್ ಕೋರ್ಟ್ ಅಭಿಯಾನ, ಪಟ್ಟಣದ ಎಲ್ಲಾ ವಾರ್ಡ್ ಸ್ವಚ್ಛತೆ ಮೊದಲ ಆದ್ಯತೆ, ನೀರಿನ ವ್ಯವಸ್ಥೆ, ಪಟ್ಟಣದಲ್ಲಿ ಲೈಟ್ ವ್ಯವಸ್ಥೆ, ಸಮಸ್ತ ಜನತೆಗೆ ಕಚೇರಿಯ ಕೆಲಸಗಳ ಸಮರ್ಪಕವಾಗಿ ಮಾಡುವ ವ್ಯವಸ್ಥೆ, ಪುರಸಭೆ ಸಭಾಂಗಣ ಪಟ್ಟಣದಲ್ಲಿ ಎಂದು ನೋಡದ ಮಾದರಿ ಕಚೇರಿ ವ್ಯವಸ್ಥೆ, ಸಕಾಲಕ್ಕೆ ಸಮರ್ಪಕವಾಗಿ ಅಧಿಕಾರಿಗಳ ಜನಸಾಮಾನ್ಯರ ಕೆಲಸಗಳು ಮಾಡುವ ವ್ಯವಸ್ಥೆ, ಹೀಗೆ ಹಲವಾರು ವಿಚಾರಗಳು ಸಭೆಯಲ್ಲಿ ಅಧ್ಯಕ್ಷರು ಬಿ ಆರ್ ಭಾಸ್ಕರ್ ರವರು ಸಲಹೆ ಸೂಚನೆಗಳು ಹಾಗೂ ಪಟ್ಟಣದ ಜನಸಾಮಾನ್ಯರ ಅಧಿಕಾರದಲ್ಲಿ ಇರುವಾಗ ನನ್ನ ಸಹಕಾರ ನಿರಂತರವಾಗಿ ಶ್ರಮಿಸುತ್ತೇನೆ. ಅಧಿಕಾರದಲ್ಲಿ ಇಲ್ಲದಿದ್ದರೂ ನನ್ನ ಸೇವೆ ಜನಸಾಮಾನ್ಯರ ಪಟ್ಟಣದಲ್ಲಿ ಸದಾ ಸೇವೆ ನೀಡುತ್ತೇವೆ. ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ಒಂದು ಪಾರ್ಕ್ ಅಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋಣ ಅನ್ನೋ ಜಾಗ ಇರ್ಲಿಲ್ಲ. ಅದನ್ನೆಲ್ಲ ಗುರುತು ಮಾಡಿ ಆ ಉದ್ದೇಶ ಇಟ್ಕೊಂಡು ಅಂಬೇಡ್ಕರ್ ಪಾರ್ಕ್ ಆಗ್ಲಿ, ಆ ವೇಣು ಸ್ಕೂಲ್ ಮುಂದ್ಗಡೆ ಇರೋ ಜಂಗಲ್ ಆಗ್ಬಿಟ್ಟಿತ್ತು ಪಾರ್ಕ್, ಅದನ್ನೆಲ್ಲ ಕ್ಲೀನ್ ಆಗಿ ತೆರವು ಮಾಡಿಸಿ ಇರೋ ಬಜೆಟ್ ಅಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ, ಈಗೇನ್ ನಾವು ಫುಡ್ ಕೋರ್ಟ್ ಅನ್ನೋದು ವ್ಯವಸ್ಥೆ ಮಾಡಿದ್ವಿ. ಅವರು ಇವತ್ತು ಅವ್ರ ಕುಟುಂಬಗಳು ಅದ್ರದ್ದು ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಅವ್ರನ್ನೇ ನೀವು ಕೇಳಿ ತಿಳ್ಕೊಬೇಕು. ಯಾಕೆಂದ್ರೆ ಸಣ್ಣದಾಗಿ ಮಳೆ ಬಂದ್ರೆ ಅವತ್ತು ವ್ಯಾಪಾರ ಇಲ್ಲ, ಅವ್ರದ್ದು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಗೇ ಇದೆ. ನಮ್ಮ ಡಿ ಸಿ ಅವ್ರನ್ನೆಲ್ಲ ಮಾತಾಡಿ ಮತ್ತೆ ಟೆಂಡರ್ ಕಾಲ್ ಮಾಡಿದೀವಿ. ಜಾಗ ಐಡೆಂಟಿಫೈ ಆಗಿದೆ. ಟೆಂಡರ್ ಮೋಸ್ಟ್ಲಿ ಈ ಫಿಫ್ಟೀನ್ತ್ ಓಪನ್ ಆಗುತ್ತೆ. ಹದಿನೈದು ದಿವಸ ಟೆಂಡರ್ ಕರೆದಿದ್ದಾರೆ, ಕರೆಕ್ಟ್ ಅಲ್ವಾ ಲಕ್ಷ್ಮೀಶ್? ಹಾ, ಹದಿನೈದು ದಿವಸ. ಈ ಹದಿನೈದನೇ ತಾರೀಕು ಓಪನ್ ಆಗುತ್ತೆ. ಅದರಲ್ಲಿ ಮೂವತ್ತ ಮೂರು ಮನೆಗಳು ನಮ್ಮ ಪೌರ ಕಾರ್ಮಿಕರು ಯಾರು ಕಾಯಂ ನೌಕರರಿದ್ದಾರೆ ಅವ್ರಿಗೆಲ್ಲ ಅಲಾಟ್ಮೆಂಟ್ ಆಗುತ್ತೆ. ಅದು ಗುದ್ಲಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು ಅಂತ ತುಂಬಾ ಆಸೆಯಲ್ಲಿದ್ದೆ. ಸಮಯ ಅಭಾವ, ಬಟ್ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಡಿ ನಿಮ್ಮ ಮನೆಗಳು ಕಸಿದುಕೊಳ್ಳಕ್ ಸಾಧ್ಯವೇ ಇಲ್ಲ. ಟೆಂಡರ್ ಆಗಿದೆ, ಟೆಂಡರ್ ಅಲಾಟ್ಮೆಂಟ್ ಆಗಿದೆ, ಜಾಗ ಐಡೆಂಟಿಫೈ ಮಾಡಿದೀವಿ. ಜಾಗ ಇದಕ್ಕೆ ಮುಂಚೆ ಐಡೆಂಟಿಫೈ ಮಾಡಿದ್ದು ಒಂಚೂರೇನೋ ಪಕ್ಕದಲ್ಲಿ ಸಿ ಎ ಸೈಟ್ ಅಲಾಟ್ಮೆಂಟ್ ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಅದು ಪೆಂಡಿಂಗ್ ಆಗಿತ್ತು. ಬಟ್ ಈಗ ಹಂಗಾಗಿಲ್ಲ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಜಾಗ ಅಲಾಟ್ಮೆಂಟ್ ಆಗಿದೆ. ಹದಿನೈದನೇ ತಾರೀಕು ಓಪನ್ ಆಗುತ್ತೆ. ನಾನು ನಮ್ಮ ಅಧಿಕಾರಿ ವರ್ಗದಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ಯಾರು ಜೆನ್ಯೂನ್ ಆಗಿ ಪೌರ ಕಾರ್ಮಿಕರಾಗಿದ್ರು ಅವ್ರಿಗೆ ಅಲಾಟ್ಮೆಂಟ್ ಫಸ್ಟ್ ಕೊಡಿ. ಯಾಕೆಂದ್ರೆ ನಾವ್ ಇರ್ತೀವಿ ಇರಲ್ವೋ ಅದ್ ಬಿಟ್ಟಿರೋದು ನಿಮಗೆ. ಬಟ್ ಅಧಿಕಾರಿ ವರ್ಗದವ್ರು ನೀವು ಶಾಶ್ವತ. ಪೌರ ಕಾರ್ಮಿಕರ ವಿಚಾರದಲ್ಲಿ ಯಾವುದೇ ರಾಜಕೀಯ ಆಗ್ದಿರ ಅವ್ರವ್ರ ಮನೆಗಳು ಅಲಾಟ್ಮೆಂಟ್ ಮಾಡಿ ದಯವಿಟ್ಟು ಅವ್ರಿಗೆ ಹಸ್ತಾಂತರ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ನಮ್ಮನ್ನೇನು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಮನಸ ವಾಚ ಕರ್ಮ ನಾವು ಕೆಲಸ ಮಾಡಿದೀವಿ ಅಂತ ನಾನು ಭಾವಿಸುತ್ತಾ, ಉದ್ದೇಶ ಚೆನ್ನಾಗಿ ಇಟ್ಕೊಂಡು ಯಾರಿಗೂ ತೊಂದರೆ ಕೊಡೋ ಉದ್ದೇಶ ಇಟ್ಕೊಂಡಿರ ಕೆಲಸ ಮಾಡಿದೀವಿ. ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮನ್ನು ಇಲ್ಲಿ ಕೂಡಿಸಿರೋದಕ್ಕೆ, ನಮಗೆ ಈ ಅಧಿಕಾರ ಕೊಟ್ಟಿರೋದಕ್ಕೆ, ಹಾಗೂ ನನಗೂ ಅಷ್ಟೇ ಎಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಇಲ್ಲಿ ಕೂತಿರೋದು. ಕಟ್ಟೆ ಕೆಳಗಿನ ಪಾಳ್ಯ ಜನತೆಗೆ ಮತ್ತೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ನಮ್ಮ ಎಲ್ಲಾ ಸದಸ್ಯರ ಪರವಾಗಿ ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ನಾವೇನು ಇವ ಈ ಐದು ವರ್ಷ ಕಾರ್ಯನಿರ್ವಹಿಸಿದೀವಿ, ನಮ್ಮದೇನಾದ್ರು ಆಗು ಹೋಗುಗಳಲ್ಲಿ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನೇನಾದ್ರು ಆಗು ಹೋಗುಗಳಿದ್ರೆ ಇನ್ನ ನಾವ್ ಇರ್ತೀವಿ, ನಮ್ಮ ಚೀಫ್ ಆಫೀಸರ್ ಅವರು ಇರ್ತಾರೆ, ನಾವು ಕೆಲಸ ಮಾಡಲು ಜನಸೇವೆ ಮಾಡಲು ಯಾವಾಗೂ ಜನರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you. Plastic ನಿಮ್ ಜೊತೆಗೆ ಇರ್ಬೇಕು ಮೊಬೈಲ್ ಇದ್ದಂಗೆ. ಅದಕ್ಕೆ ಒಂದೇ ತಂತ್ರ, ಅದೇ ಟ್ರಿಪಲ್ ಆರ್ ಅಂತಾರೆ, ರೆಡ್ಯೂಸ್, ರೀಯೂಸ್, ರೀಸೈಕಲ್ ಅಂತ. ಅದನ್ನ ಮಾತ್ರ ಪುರಸಭೆ ಜನತೆ ಪಾಲಿಸಬೇಕು. ಸದಸ್ಯರಾಗಿ ನಾವ್ ಎಷ್ಟೇ ಹೇಳಿದ್ರೇನು ಸ್ವಚ್ಛತೆ ವಿಚಾರದಲ್ಲಿ ನಿಮ್ಮ ಕಾಳಜಿ ಇಲ್ಲ ಅಂದ್ರೆ ಏನೂ ಆಗಲ್ಲ. ಪುರಸಭೆ ಜನತೆಯಲ್ಲಿ ಒಂದೇ ವಿನಂತಿ, ಎಲ್ಲಾ ಮಾಲೀಕರಿಗೂ ವರ್ತಕರಿಗೂ ನೀವು ಎಚ್ಚರಿಕೆ ಆಗಾದ್ರೂ ತಗೊಳ್ರಿ, ಇಲ್ಲ ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಮಾಡ್ತಾ ಇರೋ ಉಪಕಾರ ಅನ್ಕೊಳ್ರಿ. Plastic every day S W M site ಅಲ್ಲಿ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಟನ್ ಪ್ಲಾಸ್ಟಿಕ್ ಬಂದು ಬೀಳ್ತಾ ಇರುತ್ತೆ. ಆ ಪ್ಲಾಸ್ಟಿಕ್ ಅನ್ನು ರೀಸೈಕಲ್ ಮಾಡಕ್ ಆಗ್ದಿರಾನೆ ಇವತ್ತೇನು ಪೊಲ್ಯೂಷನ್ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೋ ಮ್ಯಾಕ್ಸಿಮಮ್ ರೀಸೈಕಲ್ ಮಾಡಕ್ ಯೂಸ್ ಮಾಡಿ, ಇಲ್ಲ ರೀಯೂಸ್ ಮಾಡಕ್ ಯೂಸ್ ಮಾಡಿ, ರೆಡ್ಯೂಸ್ ಮಾಡಿ. ಫಸ್ಟ್ ಪ್ಲಾಸ್ಟಿಕ್ ಯೂಸ್ ಮಾಡೋದನ್ನ ನೂರಕ್ಕೆ ನೂರು ಪರ್ಸೆಂಟ್ ರಿಡ್ಯೂಸ್ ಮಾಡಿ. ಇದೆಲ್ಲ ನಮ್ಮ ಪುರಸಭೆ ವತಿಯಿಂದ ಹಾಗೂ ಅಧ್ಯಕ್ಷರ ವತಿಯಿಂದ ನಿಮಗೆ ಮನವಿ ಅಂತ ಹೇಳಿರಿ, ಪ್ಲಾಸ್ಟಿಕ್ ರೆಡ್ಯೂಸ್ ಮಾಡಿ. ಇದೊಂದು ವಿನಂತಿ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇರೋದು. ಇನ್ನ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ದಂಗಿದೆ. ಖಂಡಿತ ನಿಮ್ಮಿಂದ ನಿಮ್ಮ ಜೊತೆಗೆ ಏನು ನಾವು ಕಾಲ ಕಳೆದಿದ್ದೀವಿ ಐದು ವರ್ಷ ಪುರಸಭೆ ಸದಸ್ಯರಾಗಿ, ಏನಂತಾರೆ ಎಪ್ಟಾ ಕೆರೆಯಲ್ಲಿ ನಿಮ್ಗೆ ಗೊತ್ತೋ ಇಲ್ವೋ, ನಾನು ಒಂದು ಒಂದ್ ತಿಂಗಳ ಹಿಂದ್ಗಡೆ ನಾನು ಹೋಗಿದ್ದೆ, ಕೆರೆಗೆಲ್ಲ ಅದು ಸೇರ್ಬಿಟ್ಟಿದೆ ನೀರು, ಗಲೀಜು. ಆ ಕೆರೆ ಎಲ್ಲ ಹೋಗಿ ಆ ಎಪ್ಟಾವರೆಗೂ ಅದು ಬ್ಲಾಕ್ ವಾಟರ್ ಆಗ್ಬಿಟ್ಟು ಅವರೆಲ್ಲ ಬಂದು ಏನ್ ಸರ್ ಹಿಂಗ್ ಆಗ್ಬಿಟ್ಟಿದೆ ಅಂತ ಮಾಡೋದು ಅಂತ ಹೇಳಿದ್ರು. ನಮ್ಗೆ ಅದೃಷ್ಟಕ್ಕೆ ಈಗ ಐದು ಎಕರೆ ಎಸ್ ಡಬ್ಲ್ಯೂ ಎಂ ಸೈಟ್ಗೆ ಅಂತ ಹೇಳ್ಬಿಟ್ಟು ಎಲ್ಲೂರ್ ಹತ್ರ ಗ್ರಾಂಟ್ ಆಗಿದೆ. ಅಲ್ಲಿ ನಾವು ಆಲ್ರೆಡಿ ಮಿಷನರಿ ಇನ್ಸ್ಟಾಲೇಷನ್ ಮಾಡಿದೀವಿ. ಕಾಮಗಾರಿಗಳು ಮುಕ್ಕಾಲು ಭಾಗ ಎಲ್ಲ ಕಾಮಗಾರಿಗಳಾಗಿದೆ. ಇನ್ನು ನಂಗೆ ಗೊತ್ತಾಗಿ ಎಂ ಆರ್ ಎಫ್ ಅವ್ರದ್ದು ಒಂದು ದೊಡ್ಡ ಶೆಡ್ ಒಂದು ಆಗ್ಬೇಕಾಗಿತ್ತು, ಅದೊಂದು ಕಾಮಗಾರಿ ಪೆಂಡಿಂಗ್ ಇದೆ, ಇನ್ನೆಲ್ಲ ಕ್ಲಿಯರ್ ಆಗಿದೆ. ಶ್ರೀನಿವಾಸಪುರ ಜನತೆಯಲ್ಲಿ ನಂದೊಂದು ವಿನಂತಿ, ಅದೇಂತಾರಲ್ಲ ಪ್ಲಾಸ್ಟಿಕ್ ನಿಮ್ಗೆ ಎಷ್ಟು ಹೇಳಿದ್ರೇನು ನಮ್ಮ ಸದಸ್ಯರ ಸಹಕಾರ, ಸ್ಟಾಫ್ ಸಹಕಾರ ಎಷ್ಟಿತ್ತು ಅನ್ನೋದು ನೀವೆಲ್ಲ ಗ್ರಹಿಸ್ಕೋಬಹುದು. ಇದು ನಾನು ಯಾವತ್ತೂ ಬೀಳ್ಕೊಡುಗೆ ಸಮಾರಂಭ ಅಂತ ನಾನು ಅನ್ಕೊಳೋದೇ ಇಲ್ಲ. ಎಲ್ಲ ಸದಸ್ಯರು ಇದೇ ರೀತಿ ಉದ್ದೇಶ ಚೆನ್ನಾಗಿತ್ತು, ಊರಿಗೆ ಚೆನ್ನಾಗಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡ್ ಬಂದಿರೋರು ಇವರೆಲ್ಲ.
ಆದ್ರಿಂದ ಇವತ್ತೇನು ಮುಕ್ತಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ನಾನು ಅನ್ಕೊಂಡೆ, ಇಲ್ಲಪ್ಪ ಹಿಂಗ್ ಮುಕ್ತಾಯ ಆಗ್ಬಾರ್ದು, ಎಲ್ಲರಿಗೂ ಒಂದು ಗೌರವವಾಗಿ ನಾವು ಶ್ರೀನಿವಾಸಪುರದಲ್ಲಿ ಏನ್ ಮಾಡಿದೀವಿ ಅನ್ನೋ ಜನರಿಗೆ ತಿಳಿಬೇಕು. ಜನರಿಗೆ ತಿಳಿಸ್ಬಿಟ್ಟು, ಯಾಕಂದ್ರೆ ಎಲ್ಲರೂ ಕೇಳ್ತಾರೆ, ಕ್ಯಾ ಆಪ್ಕಾ ಪೀರಿಯಡ್ ಮೇ ರಾಸ್ತಾ ನಹಿ ಹುವಾ, ಯೇ ಕಾಮ್ ನಹಿ ಹುವಾ ಅಂತ. ರಾಸ್ತಾ ಮಾಡೋದಕ್ಕೂ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮಗೆ ಬಂದಿರೋದು ಹದಿನೈದು ಕೋಟಿ ಸ್ಪೆಷಲ್ ಗ್ರಾಂಟು. ಇವತ್ತವರೆಗೂ ಶ್ರೀನಿವಾಸಪುರಕ್ಕೆ ಅದು ಅಲಾಟ್ಮೆಂಟೇ ಆಗ್ಲಿಲ್ಲ. ನಾಲ್ಕು ಸತಿ ಆಯ್ತು, ಲಾಸ್ಟಿಗೆ ಏನೋ ಎಫ್ ಡಿ ಇಂದ ಕ್ಲಿಯರ್ ಆಗಿದೆ ಅಂತ ಇದಾರೆ. ನೋಡೋಣ, ಅದು ಯಾಕೆ ನಮಗ್ ಮರ್ಯಾದೆ ಬರೋದಾಗ್ಲಿ, ನಮ್ ಚೀಫ್ ಆಫೀಸರ್ ಮರ್ಯಾದೆ ಆಗ್ಲಿ, ಇಲ್ಲ ಲೀಡರ್ ಅನ್ಸ್ಕೊಂಡಿರೋ ಮರ್ಯಾದೆ ಬರೋದು ಎಲ್ಲಿಂದ ಅಂದ್ರೆ ನಮ್ಮ ಪೌರ ಕಾರ್ಮಿಕರಿಂದ. ಅಷ್ಟು ಬಿಟ್ರೆ ಇನ್ಯಾರಿಂದಾನು ಬರೋದು ಸಾಧ್ಯವಿಲ್ಲ. ನಾವಿಂತ ನೂರು ಪ್ರಾಜೆಕ್ಟ್ ಅಂದ್ರೇನು ಊರು ಸ್ವಚ್ಛತೆ ಮಾಡಿಲ್ಲ ಅಂದ್ರೆ ಹದಗೆಟ್ಟೋಗೋದು ಸತ್ಯ. ನಿಮ್ಮ ಪೌರ ಕಾರ್ಮಿಕ ನಮ್ಮ ಪೌರ ಕಾರ್ಮಿಕರಿಗೆ ಎಲ್ಲಾ ರೀತಿಯ ಸಹಕಾರ ನನ್ನ ಕಡೆಯಿಂದ ಆಗಿದೆ. ಎಲ್ಲದಕ್ಕೂ ಮಿಂಚಿ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅದು ಸೊ ಹಿಂದಿನ ತಿಂಗಳಾಗಿತ್ತು. ಅದು ಜಾಗ ಒಂಚೂರು ಏನೋ ಏನ್ ಮಾಡಿದ್ರು ಅನ್ನೋದು ಅವತ್ತು ಅಷ್ಟೇ. ಸದಸ್ಯರೆಲ್ಲಾನು ಯಾವ್ದೋ ಒಂದು ಕಾಮಗಾರಿಗಳಾಗ್ಲಿ, ನಮ್ಮ ರಸ್ತೆ ಆಗ್ಲಿ, ನಮ್ಮ ಆನಂದಣ್ಣ ಆದ್ರೆ ಲೆಫ್ಟ್ ಅಂಡ್ ರೈಟ್ ಏ ಉಳುಕ್ಲಿ ಒಂದು ರೋಡ್ ಹಾಕೊಳಪ್ಪ ಸಾಕು, ನೀನ್ ಕಿತ್ಬಿಡು ರೋಡನ್ನ, ಮತ್ತೆ ಏನೋ ಒಂದು ಆಗ್ಲಿ, ನೀನ್ ತೆಗ್ದಿದ್ರೆ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾ ಇದ್ರು. ಇವತ್ತಿಗೂ ಮಾಡಕ್ ಆಗ್ಲಿಲ್ಲ. ಆ ಪ್ರಯತ್ನಗಳನ್ನೆಲ್ಲ ನಾವು ಮುಂದುವರಿಸಿದೀವಿ. ನಮ್ ಸಮಯಾಭಾವ ಅಷ್ಟೇ. ಇನ್ನು ಮ್ಯಾಕ್ಸಿಮಮ್ ಹದಿನೈದು ಕೋಟಿಗೂ ನಾವು ಏನು ಪ್ರಯತ್ನ ಮಾಡಿಲ್ಲ ಅನ್ನೋಂಗಿಲ್ಲ. ಹದಿನೈದು ಕೋಟಿ ಎಫ್ ಡಿ ಇಂದ ಸ್ಯಾಂಕ್ಷನ್ ಮಾಡಿಸಿ ಇವತ್ತು ಡಿ ಸಿ ಆಫೀಸಲ್ಲಿ ಇದೆ. ಅದನ್ನ ಟೆಂಡರ್ ಮಾಡೋದಕ್ಕೆ ಡಿ ಸಿ ಅವರಿಂದ ಮುಂದುವರಿಸಬೇಕಾಗಿತ್ತೆ. ಅಷ್ಟರಲ್ಲಿ ನಮ್ದು ಟರ್ಮ್ ಮುಗೀತಾ ಇದೆ. ಬಟ್ ಆ ಕಾಮಗಾರಿ ಅಂತೂ ಹಾಗೆ ಆಗುತ್ತೆ. ಆ ಕಾಮಗಾರಿಗಳಿಂದ ಸುಮಾರು ನಲ್ಲಪಲ್ಲಿ ರೋಡ್ ಆಗ್ಬೋದು, ಈ ಕಡೆ ಕೊಳ್ಳೂರು ರೋಡು, ಶ್ರೀನಿವಾಸಪುರದಿಂದ ಕೊಳ್ಳೂರ್ಗೆ ಹೋಗೋ ರೋಡು ಆ ಯು ಜಿ ಡಿ ಅವ್ರು ಕಿತ್ಬಿಟ್ಟು ಹಾಳಾಗೋಗಿದೆ. ಅದ್ರದ್ದು ಸುಮಾರು ಸತಿ ನಾವು ಮೀಟಿಂಗ್ ಮಾಡಿದ್ವಿ, ಬಟ್ ಏನ್ ಮಾಡೋದು, ಹಣದ ಕೊರತೆ. ಅದನ್ನ ಇಮಿಡಿಯೇಟ್ ಆಗಿ ಆ ಫಂಡ್ಸ್ ಎಲ್ಲ ಇಟ್ಕೊಂಡ್ರೆ ಸುಮಾರು ಒಂದು ಕೋಟಿ ಅದಕ್ಕೆ ಮೀಸಲಿಟ್ಟಿದೀವಿ. ನಲ್ಲಪಲ್ಲಿ ರೋಡ್ ಒಂದು ಕೋಟಿ ಮೀಸಲಿಟ್ಟಿದೀವಿ. ಇಂಡೋರ್ ಸ್ಟೇಡಿಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ನಾವು ಈಗ ನೀವೇ ನೋಡ್ತಾ ಇರ್ತಾರೆ, ಶಟಲ್ ಕಾಕ್ ಆಡ್ಬೇಕಂದ್ರೆ ಇಲ್ಲಿರೋರು ಸುಮಾರು ಜನ ಹೋಗ್ತೀರಾ, ಚಿಂತಾಮಣಿಗೆ ಹೋಗಿ ಇಂಡೋರ್ ಅಲ್ಲಿ ಆಡ್ಕೊಂಡ್ ಬರ್ತಾ ಇದ್ದೀರಾ. ಆ ಶಟಲ್ ಕಾಕ್ ಇಂಡೋರ್ ಕೋರ್ಟ್ ಇಲ್ಲಿ ಆಗ್ಬೇಕು ನಮ್ಮ ಸ್ಟೇಡಿಯಂ ಅಲ್ಲಿ ಅಂತ ಹೇಳ್ಬಿಟ್ಟು ಮಾಡಿದೀವಿ. ಅದೆಲ್ಲ ಟೆನ್ ವರ್ಕ್ ಆರ್ಡರ್ಸ್ ಆಗಿದೆ, ಮೀಟಿಂಗ್ ಅಲ್ಲಿ ಪಾಸ್ ಮಾಡಿದೀವಿ. ಎಫ್ ಡಿ ಇಂದ ಕ್ಲಿಯರ್ ಆಗಿರೋದ್ರಿಂದ ಸಮಯ ಅಭಾವದಿಂದ ಅದು ಮುಂದುವರಿತಾ ಇದೆ. ಇಲ್ಲಾಂದ್ರೆ ನಾವೇ ಅದನ್ನು ಗುದ್ದಲಿ ಪೂಜೆ ಮಾಡಿ ಹೊರಡ್ತಾ ಇದ್ವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಪೌರ ಕಾರ್ಮಿಕರು. ಇವತ್ತು ಶ್ರೀನಿವಾಸಪುರ ಪುರಸಭೆಯ ಜೀವನಾಡಿ ಯಾವ್ದಾದ್ರು ಇದೆ ಅಂದ್ರೆ ಅಧಿಕಾರಿ ವರ್ಗ ಅಲ್ಲ, ಅದು ಪೌರ ಕಾರ್ಮಿಕ ವರ್ಗ. ಏನೇ ಆಗ್ಲಿ ಅವ್ರು ಚೆನ್ನಾಗಿರ್ಬೇಕು. ಸೀನಿಯರ್ ಸಿಟಿಸನ್ ವಾಕಿಂಗ್ ಪಾತ್ ಇದೆ. ನಮ್ಮ ಶ್ರೀನಿವಾಸಪುರದಲ್ಲಿ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಒಂದು ಸ್ಟೇಡಿಯಂ ಬಿಟ್ರೆ ಇಲ್ಲ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು ವಾಕಿಂಗ್ ಮಾಡ್ಬೇಕು ಅಂದ್ರೆ. ಸಾರ್ವಜನಿಕರಿಗೆ ಎಲ್ಲಾದ್ರೂ ಒಂದು ಐದು ನಿಮಿಷ ಸೀನಿಯರ್ ಸಿಟಿಸನ್ ಒಂದು ಪಾರ್ಕ್ ಅಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋಣ ಅನ್ನೋ ಜಾಗ ಇರ್ಲಿಲ್ಲ. ಅದನ್ನೆಲ್ಲ ಗುರುತು ಮಾಡಿ ಆ ಉದ್ದೇಶ ಇಟ್ಕೊಂಡು ಅಂಬೇಡ್ಕರ್ ಪಾರ್ಕ್ ಆಗ್ಲಿ, ಆ ವೇಣು ಸ್ಕೂಲ್ ಮುಂದ್ಗಡೆ ಇರೋ ಪಾ ಜಂಗಲ್ ಆಗ್ಬಿಟ್ಟಿತ್ತು ಪಾರ್ಕ್, ಅದನ್ನೆಲ್ಲ ಕ್ಲೀನ್ ಆಗಿ ತೆರವು ಮಾಡಿಸಿ ಇರೋ ಬಜೆಟ್ ಅಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಈಗೇನ್ ನಾವು ಫುಡ್ ಕೋರ್ಟ್ ಅನ್ನೋದು ವ್ಯವಸ್ಥೆ ಮಾಡಿದ್ವಿ.
ಅವರು ಇವತ್ತು ಅವ್ರ ಕುಟುಂಬಗಳು ಅದ್ರದ ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಅವ್ರನ್ನೇ ನೀವು ಕೇಳಿ ತಿಳ್ಕೊಬೇಕು. ಯಾಕೆಂದ್ರೆ ಸಣ್ಣದಾಗಿ ಮಳೆ ಬಂದ್ರೆ ಅವತ್ತು ವ್ಯಾಪಾರ ಇಲ್ಲ, ಅವ್ರದ್ದು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಗಿರುತ್ತೆ. ಯಾವ ಜನರು ಮಳೆಯಲ್ಲಿ ಕೂತ್ಕೊಂಡು ಅಲ್ಲಿ ಪಾನಿಪುರಿ ಆಗ್ಲಿ ಇಡ್ಲಿ ಆಗ್ಲಿ ತಿನ್ನೋರು ಇರ್ತಾ ಇರ್ಲಿಲ್ಲ, ಹಸ್ಕೊಂಡು ವಾಪಸ್ ಹೋಗೋರೆ. ಇವತ್ತು ಫುಡ್ ಕೋರ್ಟ್ ಪ್ರಪ್ರಥಮವಾಗಿ ಶ್ರೀನಿವಾಸಪುರದಲ್ಲೇ ಫಸ್ಟ್ ಓಪನ್ ಆಗಿ ಓಪನ್ ಮಾಡಿದಾಗ ಸುಮಾರು ಜನ ನಮ್ಗೆ ಒಂದ್ ಲಕ್ಷ ಕೊಡ್ತೀವಿ, ಎರಡ್ ಲಕ್ಷ ಕೊಡ್ತೀವಿ ಅಂತ ಆಮಿಷಗಳು. ನಮ್ಮ ಸದಸ್ಯರು ನಾವು, ಏಯ್ ಯಾರು ಆಕ್ಚುಲಿ ಅಲ್ಲಿ ಫುಟ್ಪಾತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ, ಯಾರು ಜೆನ್ಯೂನ್ ಆಗಿದ್ದಾರೆ, ಯಾರಿದ್ರೆ ಅವರು ಓಪನ್ ಆಗಿ ಅವರೇ ಬಂದು ಲ್ಯಾಟ್ರಿ ಎತ್ತಬೇಕು, ಅವ್ರ ಹೆಸರಲ್ಲಿ ಅವ್ರಿಗೆ ಅಲಾಟ್ ಆಗ್ಬೇಕು. ಮತ್ತೆ ಆ ಜಾಗ ಅವ್ರದಲ್ಲ, ಯಾವತ್ತಿದ್ರೂ ಪುರಸಭೆನೆ. ಆ ಜಾಗ ಅವ್ನು ಉಪಯೋಗಿಸ್ಕೋಬಹುದು, ಎತ್ಕೊಂಡ್ ಬರ್ಬೇಕು, ಅಂಗಡಿ ಇಟ್ಕೋಬೇಕು, ವ್ಯಾಪಾರ ಮಾಡ್ಬೇಕು, ಅವ್ನು ಗಾಡಿ ವಾಪಸ್ ತಗೊಂಡು ಹೋಗ್ಬೇಕು. ಇದೇ ಸಿಸ್ಟಮ್ ಅಲ್ಲೇ ಇವತ್ತು ಪುರಸಭೆ ಅಲ್ಲಿ ಇಲ್ಲಿ ನಮ್ಮ ಫುಡ್ ಕೋರ್ಟ್ ನಡೀತಾ ಇದೆ. ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲ ಸ್ವಚ್ಛತೆ ಅಂತ ಹೇಳ್ಬಿಟ್ಟು ತಿಂಗಳಿಗೆ ನೂರು ರೂಪಾಯಿ ಏನು ನಮ್ಮ ಟ್ಯಾಂಕರ್ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಜೆಟ್ಟಿಂಗ್ ಮಿಷಿನ್ ಕ್ಲೀನ್ ಮಾಡ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಟ್ಟಿರೋದು. ಅವ್ರು ಚಾರ್ಜ್ ಮಾಡ್ತಾ ಇರೋದು ಬರೀ ನೂರು ರೂಪಾಯಿ. ಅದು ಬಿಟ್ಟು ಯಾವುದೇ ರೀತಿ ಹಣ ಆಗ್ಲಿ, ಲಂಚ ಆಗ್ಲಿ, ಇನ್ನೊಂದಾಗ್ಲಿ ಅಲ್ಲಿ ಕೇಳಿ ಪಡೆದು ಅಂಗಡಿ ಅಲಾಟ್ ಮಾಡಿರೋ ವ್ಯವಸ್ಥೆನೇ ಇಲ್ಲ. ಈ ಮುನ್ಸಿಪಲ್ ಆಫೀಸ್ ಈ ಮೀಟಿಂಗ್ ಹಾಲ್ ಹಿಂಗಿರ್ಲಿಲ್ಲ, ನಿಮಗೆಲ್ಲ ಮೊದಲು ಗೊತ್ತಿತ್ತು. ಬರೀ ನಾವು ಶಾಮಿಯಾನ ಅಂಗಡಿಯಿಂದ ಚೇರುಗಳು ತರಿಸ್ಕೊಂಡು ಇದು ವ್ಯವಸ್ಥೆ ಮಾಡ್ತಾ ಇದ್ವಿ. ಒಂದು ಶ್ರೀನಿವಾಸಪುರ ಭವಿಷ್ಯ ನಿರ್ಧಾರ ಮಾಡೋ ಜಾಗ ಇದು. ಒಂದು ರಸ್ತೆ ಇರ್ಬೇಕಾ, ಒಂದು ಚರಂಡಿ ಇರ್ಬೇಕಾ, ಒಂದು ಯು ಜಿ ಡಿ ಇರ್ಬೇಕಾ, ಒಬ್ಬ ಸದಸ್ಯ ನ್ಯಾಯ ಆಗ್ಬೇಕು, ಕಾನೂನು ಹೆಂಗೆ ರೂಪಿಸ್ಬೇಕು ಅಂತ, ಹಾಗೂ ಮೀಟಿಂಗ್ ಹಾಲ್ ಹಿಂಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ಮುನ್ಸಿಪಲ್ ಗ್ರಾಂಟ್ ಅಲ್ಲೇ ಮಾಡಿರೋದು. ಇವತ್ತು ಫುಡ್ ಕೋರ್ಟ್ ಪ್ರಪ್ರಥಮವಾಗಿ ಶ್ರೀನಿವಾಸಪುರದಲ್ಲೇ ಫಸ್ಟ್ ಓಪನ್ ಆಗಿದೆ. ಇವತ್ತು ಕೋಲಾರಲ್ಲಿ ಎಲ್ಲಿ ಓಪನ್ ಆಗಲಿಲ್ಲ. ಆ ಫುಡ್ ಕೋರ್ಟ್ ಓಪನ್ ಮಾಡಿದಾಗ ಸುಮಾರು ಜನ ನಮ್ಗೆ ಒಂದ್ ಲಕ್ಷ ಕೊಡ್ತೀವಿ, ಎರಡ್ ಲಕ್ಷ ಕೊಡ್ತೀವಿ ಅಂತ ಆಮಿಷಗಳು ಹಿಡಿದ್ರು. ನಮ್ಮ ಸದಸ್ಯರು ನಾವು, ಏಯ್ ಯಾರು ಆಕ್ಚುಲಿ ಅಲ್ಲಿ ಫುಟ್ಪಾತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ, ಯಾರು ಜೆನ್ಯೂನ್ ಆಗಿದ್ದಾರೆ, ಯಾರಿದ್ರೆ ಅವರು ಓಪನ್ ಆಗಿ ಅವರೇ ಬಂದು ಲ್ಯಾಟ್ರಿ ಎತ್ತಬೇಕು, ಅವ್ರ ಹೆಸರಲ್ಲಿ ಅವ್ರಿಗೆ ಅಲಾಟ್ ಆಗ್ಬೇಕು. ಮತ್ತೆ ಆ ಜಾಗ ಅವ್ರ ಫುಡ್ ಕೋರ್ಟ್ ನಡೀತಾ ಇದೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲ ಸ್ವಚ್ಛತೆ ಅಂತ ಹೇಳ್ಬಿಟ್ಟು ತಿಂಗಳಿಗೆ ನೂರು ರೂಪಾಯಿ ಏನು ನಮ್ಮ ಟ್ಯಾಂಕರ್ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಜೆಟ್ಟಿಂಗ್ ಮಿಷಿನ್ ಕ್ಲೀನ್ ಮಾಡ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಟ್ಟಿರೋದು. ಅವ್ರು ಚಾರ್ಜ್ ಮಾಡ್ತಾ ಇರೋದು ಬರೀ ನೂರು ರೂಪಾಯಿ. ಅದು ಬಿಟ್ಟು ರೂಪಿಸ್ಬೇಕು ಅಂತ, ಹಾಗೂ ಮೀಟಿಂಗ್ ಹಾಲ್ ಹಿಂಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ಮುನ್ಸಿಪಲ್ ಗ್ರಾಂಟ್ ಅಲ್ಲೇ ಮಾಡಿರೋದು. ಇದೆಲ್ಲ ನಾವು ಹೇಳ್ತಾ ಇದೀವಲ್ಲ, ಲಾಂಗ್ ಟರ್ಮ್ ಪೀರಿಯಡ್ ಅಲ್ಲ. ಈ ಡಿಸಿಷನ್ಸ್ ತಗೊಂಡು ಇದು ಅಪ್ರೂವ್ ಮಾಡಿ ಟೆಂಡರ್ ಮಾಡೋದಕ್ಕೆ ಒಂದು ತಿಂಗಳು ಕಳೆದೋಗುತ್ತೆ. ಅಂತ ನಾವು ಮಾಡಿರೋದೆಲ್ಲ ಲೆವೆನ್ ಟು ಟ್ವೆಲ್ವ್ ಮಂತ್ಸ್ ಒಳಗಡೆ ಈ ಕಾಮಗಾರಿಗಳನ್ನೆಲ್ಲ ಮುಗಿಸಿದೀವಿ ಅಂದ್ರೆ.
ಸರ್ ಭಾಸ್ಕರ್ ಹಂಗೆ ನಿಂತ್ಕೊ. ಸರ್ ಭಾಸ್ಕರ್, ಸರ್ ಭಾಸ್ಕರ್, ಈ ಕಡೆ ಬನ್ನಿ ಒಂದಿಬ್ರು. ಚೀಫ್ ಆಫೀಸರ್ ನಾಗರಾಜ್ ಆಯ್ತು. ಹಾಂ.
ಯಾರಿಗೆ?
ಸ್ವಲ್ಪ ಜಾಗ.